ನಮ್ಮ ಯೆಲ್ಲೋ ಲೈನ್ ಮೆಟ್ರೋ ಬಹಳ ವರ್ಷಗಳಿಂದ ಪೆಂಡಿಂಗ್ ಇದೆ. ನಮ್ಮ ಆರ್ ವಿ ರಸ್ತೆಯಿಂದ ಪ್ರಾರಂಭ ಆಗಿ ಬೊಮ್ಮಸಂದ್ರದ ತನಕ ಹತ್ತೊಂಬತ್ತು ಕಿಲೋಮೀಟರು ಕನೆಕ್ಟ್ ಮಾಡುವಂಥ ಮೆಟ್ರೋ. ಬಹಳ ಸಮಸ್ಯೆಗಳಿತ್ತು ಅದರಲ್ಲಿ. ಟ್ರೈನ್ ಸೆಟ್ಸ್ಗಳು ಚೈನಾಯಿಂದ ಬರಬೇಕಿತ್ತು, ಕೆಲವು ಸಮಸ್ಯೆಗಳಾಗಿ ಅದನ್ನು ಇಂಪೋರ್ಟ್ ಮಾಡಲಿಕ್ಕಾಗಲಿಲ್ಲ. ಮೇಕ್ ಇನ್ ಇಂಡಿಯಾದಲ್ಲಿ ಮಾಡಬೇಕು ಅಂತ ಹೇಳಿ ಟೀಟಾಗರ್ ಕಲ್ಕತ್ತಾದಲ್ಲಿ ಫ್ಯಾಕ್ಟ್ರಿ ಶುರು ಮಾಡಿಸ್ತು. ಅಲ್ಲಿ ಕೆಲವು ಸಮಸ್ಯೆಗಳಾಯಿತು ಅಸೆಂಬ್ಲಿ ಲೈನ್ನಲ್ಲಿ. ಚೈನೀಸ್ ಇಂಜಿನಿಯರ್ಗಳು ಇಲ್ಲಿಗೆ ಬರೋದಕ್ಕೆ ವೀಸಾ ಪ್ರಾಬ್ಲಮ್ಗಳಾಯಿತು. ಇಲ್ಲಿ ಲ್ಯಾಂಡ್ ಅಕ್ವಿಸಿಷನಲ್ಲಿ ಪ್ರಾಬ್ಲಮ್ ಆಯಿತು. ಯಾರು ಬೇರೆ ಬೇರೆ ಕಾಂಟ್ರಾಕ್ಟರ್ಸ್ಗಳು ಅವರು ಇದ್ರು, ಅಲ್ಲೆಲ್ಲ ಸಮಸ್ಯೆಗಳಾಯಿತು. ಈ ಎಲ್ಲ ಹಂತದಲ್ಲೂ ಕಳೆದ ಮೂರು ವರ್ಷದಲ್ಲಿ ನಾನು ಪ್ರತಿನಿತ್ಯ ಅನ್ನೋ ರೀತಿ ನೀವು ನನ್ನ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ರೆ ಈ ಯೆಲ್ಲೋ ಲೈನ್ ಯಾವ ಹುಚ್ಚಂತರ ದಿನ ಇದರಿಂದ ಬಿದ್ದಿರ್ತಾನೆ ಅನ್ನೋ ಅಷ್ಟು ಮಟ್ಟದಲ್ಲಿ ಅದನ್ನು ಮಾಡ್ತಾನೆ ಇದ್ವಿ. ಯೆಲ್ಲೋ ಲೈನ್ನ ಕೆಲಸ, ಅದರ ಸೇಫ್ಟಿ ಆಡಿಟ್ಟು ಎಲ್ಲ ಕೂಡ ಮೂರು ದಿವಸದ ಹಿಂದೆ ಕಂಪ್ಲೀಟ್ ಆಯಿತು. ಮೊನ್ನೆ ನಾನು ಪ್ರಧಾನಮಂತ್ರಿಗಳನ್ನು ಅದು ಕಂಪ್ಲೀಟ್ ಆದ ಮಾರನೇ ದಿನನೇ ಆಗಸ್ಟ್ ಒಂದನೇ ತಾರೀಕು ಮಧ್ಯಾಹ್ನ ಮೊನ್ನೆ ಪ್ರಧಾನಮಂತ್ರಿಗಳನ್ನು ಭೇಟಿ ಮಾಡಿ, ಸರ್ ಬಹಳ ದಿನ ಬೆಂಗಳೂರಿನವ್ರು ನಾವು ಕಾದಿದ್ದೀವಿ, ನೀವೆಲ್ಲ ಹಂತದಲ್ಲೂ ಇದಕ್ಕೆ ಸಪೋರ್ಟ್ ಮಾಡಿ ಈ ಪ್ರಾಜೆಕ್ಟ್ ಕಂಪ್ಲೀಟ್ ಆಗೋದಕ್ಕೆ ಸಹಕಾರ ಮಾಡಿದ್ದೀರಿ, ನೀವೇ ಖುದ್ದಾಗಿ ಬಂದು ಬೆಂಗಳೂರಿಗೆ ಶೀಘ್ರದಲ್ಲಿ ಇದನ್ನು ಉದ್ಘಾಟನೆ ಮಾಡಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡಿದೆ. ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಡೇಟ್ ಕೊಡಿ ಅಂತ ಕೇಳಿದೆ. ಯಾವಾಗ ಬೇಕು ಅಂದರು. ಪ್ರಧಾನಮಂತ್ರಿಗಳ ಟೈಮ್ ಆದ್ರಿಂದ ನಾಳೆ ನಾಡಿದ್ದೇ ಕೊಡಿ ಅನ್ನೋಕ್ಕಾಗಲ್ಲ ಅಂತ, ಸರ್ ಈ ತಿಂಗಳೊಳಗಾದ್ರೂ ಮಾಡಿಕೊಡಿ ಅಂತ ಕೇಳಿದ್ವಿ. ನಾವು ಪ್ರೊಟೆಸ್ಟ್ ಬೇರೆ ಮಾಡಿದ್ವಿ, ಈ ಯೆಲ್ಲೋ ಲೈನ್ನ ಓಪನ್ ಮಾಡಿಸಿ ಅಂತ ಹೇಳಿ ಹದಿನೈದನೇ ತಾರೀಕು ಒಳಗಡೆ ಮಾಡಲೇಬೇಕು ಅಂತ ಬೇರೆ ಶಾಸಕರು ಎಲ್ಲ ಬಂದಿದ್ರು, ಲಾಲ್ಬಾಗ್ ಹತ್ರ ಎಲ್ಲ ಪ್ರೊಟೆಸ್ಟ್ ಮಾಡಿದ್ವಿ. ಅದನ್ನು ಹೇಳಿದೆ. ಅದಾಗಿ ಒಂದು ಎರಡು ಗಂಟೆ ಒಳಗಡೆ ಫೋನ್ ಮಾಡಿ ಆಗಸ್ಟ್ ಹತ್ತಕ್ಕೆ ಬರ್ತಿದ್ದೀನಿ ಬೆಂಗಳೂರಿಗೆ ಅಂತ ಹೇಳಿ ಪ್ರಧಾನಮಂತ್ರಿಗಳು ಸಮಯ ಕೊಟ್ಟಿದ್ದಾರೆ. ಆಗಸ್ಟ್ ಹತ್ತನೇ ತಾರೀಕು ಮಾನ್ಯ ಪ್ರಧಾನಮಂತ್ರಿಗಳು ಬಂದು ಬೆಂಗಳೂರು ದಕ್ಷಿಣಕ್ಕೆ ಎರಡು ಬಹಳ ದೊಡ್ಡದಾಗಿರುವಂಥ ಪ್ರಾಜೆಕ್ಟನ್ನು ಪ್ರಧಾನಮಂತ್ರಿಗಳು ಕೊಡ್ತಾ ಇದ್ದಾರೆ. ಒಂದು ಸುಮಾರು ಐದೂವರೆ ಸಾವಿರ ಕೋಟಿ ರೂಪಾಯಿಯ ಖರ್ಚಿನಲ್ಲಿ ಈಗಾಗಲೇ ಕಂಪ್ಲೀಟ್ ಆಗಿರುವಂಥ ಯೆಲ್ಲೋ ಲೈನ್ ಮೆಟ್ರೋ. ಇದು ಕಂಪ್ಲೀಟ್ ಆಪರೇಷನ್ ಸ್ಟಾರ್ಟ್ ಆದಮೇಲೆ, ಎಲ್ಲ ಟ್ರೈನ್ಗಳು ಬಂದಾದ ಮೇಲೆ by the end of the year ಅದು ಫುಲ್ ಆಗುತ್ತೆ. ದಿನಕ್ಕೆ ಎಂಟು ಲಕ್ಷ ಜನ ಅದರಲ್ಲಿ ಓಡಾಡಬಹುದು. ಈ ಏನು ಸಿಲ್ಕ್ ಬೋರ್ಡ್ ಜಾಮ್ ಏನು ಅನ್ನೋ ಒಂದಿತ್ತು, ಆ ಸಿಲ್ಕ್ ಬೋರ್ಡ್ ಜಾಮ್ನ ತೀವ್ರತೆ ಕಡಿಮೆ ಆಗತ್ತೆ. ಎರಡನೇದು, ಹತ್ತನೇ ತಾರೀಕು ಮಾನ್ಯ ಪ್ರಧಾನಮಂತ್ರಿಗಳು ಬೆಂಗಳೂರು ದಕ್ಷಿಣಕ್ಕೆ ವಿಶೇಷವಾಗಿ ಇನ್ನೊಂದು ಪ್ರಾಜೆಕ್ಟ್ನ ಶಂಕುಸ್ಥಾಪನೆ ಕೂಡ ಮಾಡೋರಿದ್ದಾರೆ. ನಮ್ಮ ವೇಗಾ ಸಿಟಿ ಮಾಲ್ನಿಂದ ಪ್ರಾರಂಭ ಆಗಿ ಪೂರ್ತಿ ನಮ್ಮ ರಿಂಗ್ ರೋಡ್ನ ಹಾಸಿ ನಾಯಂಡಹಳ್ಳಿವರೆಗೆ ಹೋಗುವಂಥ ಮೆಟ್ರೋ ಫೇಸ್ ತ್ರೀ ಕಾಮಗಾರಿಗೆ ಕೂಡ ಅವರು ಶಂಕುಸ್ಥಾಪನೆ ಮಾಡೋರಿದ್ದಾರೆ.
ಇದು ಕಂಪ್ಲೀಟ್ ಆದಮೇಲೆ ಇದರಲ್ಲಿ ಹತ್ತು ಲಕ್ಷ ಜನ ಆ ರೇ ಆ ಲೈನ್ನಲ್ಲಿ ಓಡಾಡಬಹುದು. ಬರೀ ಬೆಂಗಳೂರು ದಕ್ಷಿಣ ಒಂದರಲ್ಲೇನೆ ದಿನಕ್ಕೆ ಹದಿನೆಂಟು ಲಕ್ಷ ಜನ ಮೆಟ್ರೋದಲ್ಲಿ ಓಡಾಡುವಂಥ ಒಂದು ಇನ್ಫ್ರಾಸ್ಟ್ರಕ್ಚರು ಆಗಸ್ಟ್ ಹತ್ತನೇ ತಾರೀಕು ನಮ್ಮ ಜನರಿಗೆ ಪ್ರಧಾನಮಂತ್ರಿಗಳು ಅರ್ಪಣೆ ಮಾಡೋರಿದ್ದಾರೆ. ನಮ್ಮ ಜಯನಗರದ ಶಾಲಿನಿ ಗ್ರೌಂಡ್ಸಲ್ಲೇನೆ ಒಂದು ಸಾರ್ವಜನಿಕ ಸಭೆ ಮಾಡಬೇಕು, ಪ್ರಧಾನಮಂತ್ರಿಗಳನ್ನ ನಮ್ಮ ಜಯನಗರಕ್ಕೆ ಕರೆಸಬೇಕು ಅನ್ನುವಂಥ ಯೋಜನೆ ಕೂಡ ಇದೆ. ಆ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಕೂಡ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಬಂದು ಮಾನ್ಯ ಪ್ರಧಾನಮಂತ್ರಿಗಳನ್ನ ಹತ್ರದಿಂದ ನೋಡಿ ಅವರಿಗೆ ಅಭಿನಂದನೆಗಳನ್ನ, ಕೃತಜ್ಞತೆಗಳನ್ನ, ಧನ್ಯವಾದವನ್ನು ಅರ್ಪಿಸಬೇಕು ಅಂತ ಹೇಳಿ ಆ ಕಾರ್ಯಕ್ರಮಕ್ಕೂ ನಿಮ್ಮೆಲ್ಲರಿಗೂ ಕೂಡ ಆಹ್ವಾನ ಮಾಡ್ತಾ ಇದ್ದೀನಿ. ನಮಸ್ಕಾರ.